ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರು ಹೇಳೋದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಅವ್ರಿಗೆ ಹೇಳಿದ್ದಾರೆ.
ಕಾಂಗ್ರೆಸ್ನವ್ರಿಗೆ ಹೇಳಿರೋ,
ಕಾಂಗ್ರೆಸ್ನವ್ರಿಗೆ ಹೇಳಿರೋದು. ನನಗೆ ಒಬ್ಬ ದಲಿತ ಆಗಿ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಯಾಷನ್, ಯಾಕೆಂದ್ರೆ ಅವರೇ ಮಾಡೆಲ್ ನನಗೆ. ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರು ಹೇಳೋದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಅವ್ರಿಗೆ ಹೇಳಿದ್ದಾರೆ.
ಕಾಂಗ್ರೆಸ್ನವ್ರಿಗೆ ಹೇಳಿರೋ,
ಕಾಂಗ್ರೆಸ್ನವ್ರಿಗೆ ಹೇಳಿರೋದು. ನನಗೆ ಒಬ್ಬ ದಲಿತ ಆಗಿ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಯಾಷನ್, ಯಾಕೆಂದ್ರೆ ಅವರೇ ಮಾಡೆಲ್ ನನಗೆ. ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರು ಹೇಳೋದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಅವ್ರಿಗೆ ಹೇಳಿದ್ದಾರೆ.
ಕಾಂಗ್ರೆಸ್ನವ್ರಿಗೆ ಹೇಳಿರೋ.
ಕಾಂಗ್ರೆಸ್ನವ್ರಿಗೆ ಹೇಳಿರೋದು. ನನಗೆ ಒಬ್ಬ ದಲಿತ ಆಗಿ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಯಾಷನ್, ಯಾಕೆಂದ್ರೆ ಅವರೇ ಮಾಡೆಲ್ ನನಗೆ. ಈಗ ಇವ್ರದ್ದೊಂದು ಪ್ರಶ್ನೆ ಇದೆ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಇದನ್ನ ಹೇಳ್ತೀನಿ.
ಕನ್ಫ್ಯೂಷನ್ ಇಡಬೇಡಿ ನಿಮಗೆ.
ಈಗ ಕೇಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಅಮಿತ್ ಶಾ ಅವರ ಇಶ್ಯೂ ರೈಸ್ ಆಗಿರೋದ್ರಿಂದ ನೀವು ಸಂವಿಧಾನ ಸನ್ಮಾನ ಅಭಿಯಾನ ಮಾಡ್ತಾ ಇದ್ದೀರಿ ಅಂತ ಒಂದು ಮಾತು ಹೇಳಿದ್ರು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ನವೆಂಬರ್ 26 ಜನವರಿ 26 ವರೆಗೆ ನಡೀತಾ ಇರೋ ಅಭಿಯಾನ ಇದು. ಇದು ಕೇವಲ ಏನು ಕರ್ನಾಟಕದಲ್ಲ, ಇಡೀ ರಾಷ್ಟ್ರದಾದ್ಯಂತ ನಡೀತಾ ಇದೆ. ಇದಕ್ಕೆ ಪೂರ್ವಭಾವಿ ಸಿದ್ಧತೆಯನ್ನ ನಾವು 3 ತಿಂಗಳ ಹಿಂದೆ ಮಾಡ್ಕೊಂಡಿದ್ವಿ. ಒಂದು ರಾಂಗ್ ನೆರೇಟಿವ್ ಸೆಟ್ ಆಗ್ತಾ ಇದೆ ನಮ್ಮ ವಿರುದ್ಧ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ. ಹಾಗಾದ್ರೆ ಸಂವಿಧಾನವನ್ನ ನಿಜವಾಗ್ಲೂ ಬದಲಾಯಿಸಿರೋದು ಯಾರು?
ಅದು ನಿಮ್ ಸಂಸದರೇ ಹೇಳಿದ್ರಲ್ಲ ಸರ್, ನಿಮ್ಮ ಹಿಂದಿನ ಸಂಸದರೇ ಸಂವಿಧಾನ ಬದಲಾವಣೆ
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇರಿ,
ತಾಳ್ಮೆ.
ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಒಂದ್ ಸೆಕೆಂಡ್ ಇರಿ. ಸೊ ಯಾರು ಸಂವಿಧಾನನ ನಿಜವಾಗ್ಲೂ ಇಲ್ಲಿವರೆಗೆ ಬದಲಾವಣೆ ಮಾಡಿದ್ದಾರೆ, ಯಾರು ಅದಕ್ಕೆ ಶಕ್ತಿ ತುಂಬಿದ್ದಾರೆ ಅಂತ ದಾಖಲೆಗಳ ಸಮೇತ ಕೊಡ್ಬೇಕಲ್ವಾ? ಅದು ಕೊಡೋ ಅಂತ ಕೆಲಸ ಮಾಡ್ತಾ ಇರೋ ಮಧ್ಯದಲ್ಲಿ ಇದು ಬಂದಿದೆ, ಈ ಇಶ್ಯೂ ಬಂದಿದೆ. ಈ ನಮ್ಮ ಆರ್ಗ್ಯುಮೆಂಟ್ಗೆ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತರ ಕೊಡಕ್ಕಾಗದೆ ಬಾಬಾ ಸಾಹೇಬ್ರಿಗೆ ಇವ್ರು ಮಾಡಿರೋ ಅನ್ಯಾಯಗಳು, ಅವಮಾನಗಳು ಅದನ್ನೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ಮೇಲೆ ಇದೊಂದು ಇಶ್ಯೂ ಬಂತು. ಇದನ್ನ ಎತ್ಕೊಂಡು ಅದನ್ನ ಕವರ್ ಅಪ್ ಮಾಡಕ್ ನೋಡ್ತಾ ಇದ್ದಾರೆ. ಇದರಲ್ಲೂ ಕೂಡ ನಾವು ಸತ್ಯ ಏನು ಅಂತ ಮಾತಾಡ್ತಾ ಇದ್ದೀವಿ. ನಾನು ಹೇಳ್ತೀನಿ, ಈಗಲೂ ಹೇಳ್ತೀನಿ, ಅಮಿತ್ ಶಾ ಅವರ 12 ಸೆಕೆಂಡ್ ಅಲ್ಲಿ ಮಾತಾಡಿರೋ ಮಾತಿದೆಯಲ್ಲ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳಲ್ಲ. ಆದ್ರೆ ಒಂದ್ ಸೆಕೆಂಡ್, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ. ಆದ್ರೆ ಇದು ಒಂದು ಸಾಂದರ್ಭಿಕವಾಗಿ ಬಂದಿರೋ ಅಂತದನ್ನ ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಲ್ಲ, ಮಾಡಿ ಮಾಡಿ. ನಾವು ಏನ್ ಶುರು ಮಾಡಿದ್ವಿ, ನಮ್ಮ ಅಭಿಯಾನ ಏನ್ ಶುರುವಾಗಿದೆ, ನಮ್ಮ ಅಭಿಯಾನನ ನಾವು ಕಂಟಿನ್ಯೂ ಮಾಡ್ತೀವಿ. ನೋಡೋಣ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗ್ಲಿ ಜನರಿಗೆ.
ನಿಮ್ಮ ನಿಲುವಿಗೆ ಸಿಟಿ ರವಿ ಸರ್ ನಿಲುವು ಏನು ಅದನ್ನ ಹೇಳಿ ಸರ್.
ಸರ್, ಈಗ ಒಂದೇ ಮಾತು ಸರ್.
ಅವ್ರ ನಿಲುವು ಅದೇ ಕಣ್ರಿ.
ಡಿಫೈನ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀರಿ, ರವಿ ಸರ್ ಏನ್ ಹೇಳ್ತಾರೆ
ನಾನು ಕ್ಲಿಯರ್ ಆಗಿ ಹೇಳಿದ್ದೀನಲ್ಲ, ನಾನು ಹೇಳಿದ್ದೀನಿ ಸಮಗ್ರ ದೃಷ್ಟಿಯಿಂದ ಅಮಿತ್ ಶಾ ಅವ್ರನ್ನ ನೋಡಿದ್ರೆ ಅವ್ರ ಒಂದು ನಿಮಿಷ ಹೇಳಿ, ಸಮಗ್ರ ದೃಷ್ಟಿಯಿಂದ ನೋಡಿದ್ರೆ ಯಾರೂ ತಪ್ಪು ತಿಳ್ಕೊಳ್ಳಲ್ಲ ಅಷ್ಟೇ.
ಸರ್? ಡಿಫೈನ್ ಮಾಡ್ಕೋತೀರಾ ಇಲ್ವಾ ಅಷ್ಟೇ ಸರ್.
ಅದೇ ನನ್ನ ಅಭಿಪ್ರಾಯ.
ಸರ್, ಈಗ ಅದ್ರ ಜೊತೆಗೆ ಇರು ಸರ್, ಸರ್ ಮಹೇಶ್ ಮಹೇಶ್ ಸರ್, ನಿಮಗೆ ಸರ್.
HD Kumaraswamy ಅವರು ಕಾರ್ಯಕರ್ತರು ಅಂತೀರಾ ಸರ್? ಸಂವಿಧಾನ ಮೂಲಕ ನ್ಯಾಯ ಕೊಟ್ಟದ್ದು ಅಂಬೇಡ್ಕರ್ ಅವರು ಆಧುನಿಕ ದೇವರು ಅಥವಾ ಪರಮಾತ್ಮ, ಇದನ್ನ ಒಪ್ಕೊಂಡ್ರೆ ಇಲ್ಲ?
ಏನೇನು
ಹಾಗಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಕಷ್ಟಕ್ಕಾದವ್ರನ್ನೆಲ್ಲರೂ ದೇವರು ಅಂತಲೇ ಭಾವಿಸ್ತೀವಿ. ಎಲ್ಲರೂ ಯಾರ್ಯಾರು ಕಷ್ಟಕ್ಕಾಗ್ತಾರೆ ಆ ಕಷ್ಟಕ್ಕಾದವ್ರನ್ನೆಲ್ಲರನ್ನೂ ಕೂಡ ದೇವರು ಅಂತ ಭಾವಿಸ್ತೀವಿ. ಪರರಿಗಾಗಿ ಬದುಕಿದವ್ರನ್ನೆಲ್ಲರೂ ದೈವಾಂಶ ಸಂಭೂತರು ಅಂತಲೇ ಭಾವಿಸ್ತಕ್ಕಂಥ, ಯಾರು ನಿಸ್ವಾರ್ಥಿಯಾಗಿ ಸಮಾಜಕ್ಕಾಗಿ ಬದುಕ್ತಾರೆ ಅವ್ರನ್ನಲ್ಲೇ ಭಗವಂತನ ಕಾಣುವಂಥ ಪರಂಪರೆ ಭಾರತದಲ್ಲಿದೆ.
ಈಗ ಮಹೇಶ್ ಸರ್ ಒಂದು ಮಾತು ಹೇಳಿದ್ರಿ, ಆಗ ದಲಿತ ಪರ ಸಂಘಟನೆಗಳು ಅದನ್ನ ಕಾಂಗ್ರೆಸ್ ಪ್ರಾಯೋಜಿತ ಅಂತಕ್ಕಂಥದ್ದು.
ಕ್ಲೋಸ್ ಮಾಡಿ ಸಂಜೆ.
ಅಂದ್ರೆ ಇವ್ರು ಯಾರಿಗೂ ಕಾಂಗ್ರೆಸ್ ಒಂದ್ ಸೈಡ್ ಆಗಿದ್ದಾರ ದಲಿತರು?
ಯಾರು ಗೊತ್ತಿಲ್ಲ ನನಗೆ.
ಇಲ್ಲ
ಅಲ್ಲ, ನೀವ್ ಹೇಳಿ.
ನೀನ್ ಈಗ
ಇಲ್ಲ, ಕೆಲವರು ದಲಿತರು ನಮ್ಮ ಜೊತೆಲೇ ಇದ್ದಾರೆ,
ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, ನೋಡ್ರಿ, ನೀವು ಯಾರೋ ಕೇಳಿದ್ರು ಬಾಬಾ ಸಾಹೇಬ್ರು ನಮ್ಗೆ ಫ್ಯಾಷನ್ ಅಂತ. ಎಸ್, ನಮ್ಗೆ ಫ್ಯಾಷನ್ ದಲಿತರಿಗೆ, ಶೋಷಿತರಿಗೆ. ಕಾಂಗ್ರೆಸ್ನವ್ರಿಗೆ ಹೆಂಗ್ ಫ್ಯಾಷನ್ ಆಗುತ್ತೆ ಅಂತ ಹೇಳಿರೋದು ಅಮಿತ್ ಶಾ ಅವರು. ನೀವು ಫ್ಯಾಷನ್ ಮಾಡ್ಕೋಬೇಡಿ.
ಅಂದ್ರೆ ಅಮಿತ್ ಶಾ ಅವರಿಗೆ ಫ್ಯಾಷನ್.
ನೋ ನೋ ನೋ, ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರು ಹೇಳೋದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಅವ್ರಿಗೆ ಹೇಳಿದ್ದಾರೆ, ಕಾಂಗ್ರೆಸ್ನವ್ರಿಗೆ ಹೇಳಿರೋದು.
ಕಾಂಗ್ರೆಸ್ನವ್ರಿಗೆ ಹೇಳಿದ್ದಾರೆ.
ನನಗೆ ಒಬ್ಬ ದಲಿತ ಆಗಿ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಯಾಷನ್, ಯಾಕೆಂದ್ರೆ ಅವರೇ ಮಾಡೆಲ್ ನನಗೆ. ಇದು ಒಂದು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಎಮೋಷನಲ್ಲು. ಆ ಕಾರಣಕ್ಕೆ ನಾನು ಈ ಈ ಒಂದು 12 ಸೆಕೆಂಡ್ ವಿಚಾರ ಇದೆಯಲ್ಲ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಇದೆರಡನ್ನೂ ಮೀರಿದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೊಂದು ಮಿಷನ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರೊಂದು ಮಿಷನ್. ಆ ಮಿಷನ್ ಯಾವುದು ಅಂತಂದ್ರೆ, ಶೋಷಿತ ವರ್ಗಗಳನ್ನ ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ಮೇಲೆತ್ತಿ ಮೇನ್ ಸ್ಟ್ರೀಮಿಗೆ ತಂದು ಗವರ್ನಿಂಗ್ ಕ್ಲಾಸ್ ಆಗ್ಬೇಕು ಅಂತ ಮಿಷನ್ ಇಟ್ಕೊಂಡಿದ್ರು. ಆ ಮಿಷನ್ಗೆ ಅಡ್ಡಿಪಡಿಸಿರೋದು ದಾಖಲೆಗಳ ಸಮೇತ ಹೇಳ್ತಾ ಇದ್ದೀನಿ, ಮೊದಲ 30 ವರ್ಷಗಳ ಕಾಲ ಆ ಮಿಷನ್ಗೆ ಅಡ್ಡಿಪಡಿಸಿರೋದು ಕಾಂಗ್ರೆಸ್ನವರು. ಅದನ್ನ ನಾವು ಮಾತಾಡ್ತಾ ಇದ್ದೀವಿ ಜನರಿಗೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.